ಹಲೋ ಹಾಯ್ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋ ಬಂದು ನಾವು ಮನೆ ಕಟ್ಟಬೇಕಾದ್ರೆ ಡೋರು ಮತ್ತು ನಿಲ ಸಾರಿ ನಿಲ ಮತ್ತು ಬಾಗಿಲು ಕಿಟಕಿಗಳದ್ದು ಪೇಂಟ್ ಮಾಡ್ತಿದ್ವಿ, ರೆಡಿ ಮಾಡಿಸಿದ್ವಿ. ಅದಕ್ಕೆ ಅವರು ವೈಟ್ ಪೇಂಟ್ ಹೊಡಿ, ಯಾರೇ ಮನೆ ಕಟ್ಟಬೇಕಾದ್ರೂ ಕಿಟಕಿಗಳಿಗೆ ವೈಟ್ ಪೇಂಟ್ ಮಾಡಿ, ನಿಲ ಮತ್ತು ಕಿಟಕಿಗಳ ನಿಲ್ಸೋಕ್ಕಿಂತ ಫಸ್ಟು ವೈಟ್ ಪೇಂಟ್ ಮಾಡಿ, ಯಾಕಂದರೆ ಬಿಸಿಲಲ್ಲಿ ಒಣಗುತ್ತೆ ನಮ್ಮದು ಕಿಟಕಿಗಳೆಲ್ಲ. ಅದರಿಂದ ವೈಟ್ ಪೇಂಟ್ ಮಾಡಿದ್ರೆ ಅಷ್ಟು ಡ್ರೈನೆಸ್ ಆಗೋಲ್ಲ, ಮತ್ತು ಅದು ಕುಟ್ಟೆ ಹಿಡಿಯಲ್ಲ. ಅದರಿಂದ ಪೇಂಟ್ ಮಾಡಿ ಅಂತ ಹೇಳಿದರು ನಮಗೆ ಆಚಾರ, ಅದರಿಂದ ಮಾಡ್ತಿದ್ದೀವಿ. ನಮ್ಮದೇ ಬೇವಿನ ಮರ ಇತ್ತು, ಅದನ್ನು ನಾವು ಒಂದು ವರ್ಷ ಮೊದಲೇ ಕುಯ್ಸ್ಬಿಟ್ಟಿಟ್ಟಿದ್ವಿ. ಅದು ಚೆನ್ನಾಗಿ ಡ್ರೈ ಆದಮೇಲೆ ರೆಡಿ ಮಾಡಿಕೊಟ್ರು. ಅದಾದಮೇಲೆ ನಾವು ಎಲ್ಲದೂ ಬೇವಿನ ಮರ ಮತ್ತು ಫ್ರೆ ಮಾಡಿಸಿ ಬೇವಿನ ಮರದಲ್ಲೇ ಮಾಡಿಸಿದ್ದು. ಅದ್ರಲ್ಲಿ ಫ್ರಂಟು ಮತ್ತು ದೇವ್ರ ಮನೇದು ನಮಗೆ ಟೀಕ್ ವುಡ್ ಬೇಕಿತ್ತು. ಅದರಿಂದ ಟೀಕ್ ವುಡ್ಡು ತಗೊಬಂದು ನಾವೇ ತಗೊಬಂದು ಮಾಡಿಸಿದ್ವಿ. ಯಾವತ್ತೂ ಟೀಕ್ ವುಡ್ಡ ರೆಡಿ ತಗೋಬೇಡಿ, ಯಾಕಂದರೆ ಅವ್ರು ಮಾಡಿಸಿ ತುಂಬ ದಿನ ಆಗಿರುತ್ತೆ, ಇಲ್ಲ ಏನಾದ್ರು ಒಂದು ಪ್ರಾಬ್ಲಮ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಯಾವತ್ತೂ ರೆಡಿ ನೀಲನ ತರಬೇಡಿ, ನೀವೇ ಮಾಡ್ಸೋಕ್ಕೆ ಟ್ರೈ ಮಾಡಿ. ನಾವು ಒಂದು ಬೆಳಗ್ಗಿಂದ ಪೇಂಟ್ ಮಾಡಿದ್ವಿ. ಪೇಂಟ್ ಮಾಡಿದಾಗ ಒಂದು ಸೈಡು ಡ್ರೈ ಆಗಬೇಕು ಅಂತ ಹೇಳಿದ್ರು ಅವರು. ಒಂದು ಸೈಡ್ ಪೇಂಟ್ ಮಾಡಿ ನಿಲ್ಲಿಸಿದ್ವಿ. ಅದಾದಮೇಲೆ ಮತ್ತೆ ಅದನ್ನು ಟರ್ನ್ ಮಾಡಿ ಇನ್ನೊಂದು ಸೈಡ್ ಪೇಂಟ್ ಮಾಡಿದ್ವಿ. ಮತ್ತು ನಾವು ಏನು ಮಾಡಿದ್ರು, ನಾವು ಎರಡೆರಡು ಸಲ ಪೇಂಟ್ ಮಾಡಿದ್ವಿ, ಯಾಕಂದರೆ ತುಂಬ ಡ್ರೈ ಆಗಿದ್ರೆ ಅಂದರೆ ಬಿಸಿಲಿಗೆಲ್ಲ ಇದಾಗುತ್ತೆ ಅಂತೇಳಿ ನಾವು ಟೂ ಎರಡು ಕೋಟ ಪೇಂಟ್ ಮಾಡಿದ್ದೀವಿ. ಫೈನಲ್ ರೆಡಿ ಆಯ್ತು. ನಾವು ಬೆಳಗಿಂದ ಸಂಜೆವರೆಗೂ ಮಾಡಿದ್ವಿ ಪೇಂಟ, ಅದೇ ಟೈಮ್ ಹಿಡೀತು. ಇದು ನೋಡಿ ದೇವ್ರ ಮನೆದು ನಿಲ. ನಾವು ದೇವ್ರ ಮನೆ ನಿಲಕ್ಕೂ ಪೇಂಟ್ ಮಾಡಿಸಿಲ್ಲ, ಯಾಕಂದರೆ ಅದು ಟೀಕ್ ವುಡ್ಡು. ಆದ್ದರಿಂದ ಅದಾದಮೇಲೆ ನಾವು ಆ ಕೆಲಸ ಮುಗಿಸಿ ಮಾರನೇ ದಿನ ಸಂಪ ಕಟ್ಟಿಸ್ಬೇಕಿತ್ತು. ಅವರು ಜೆ ಸಿ ಬಿಲಿ ತೆಗ್ಸಿದ್ವಿ. ಗಾರೆಯವರು ಮಣ್ಣೆಲ್ಲ ತೆಗ್ದಾಕಿ ಅಂತ ಹೇಳಿದ್ರು. ಮಣ್ಣೆಲ್ಲನೂ ತೆಗ್ದಾಕ್ತಿದ್ದೀವಿ, ಯಾಕಂದರೆ ಮೋಸ್ಟ್ಲಿ ಎಲ್ಲ ಏನು ನಾವ್ಯಾಕೆ ಕೆಲಸ ಮಾಡೋದು ಅಂದ್ಕೊಳ್ತೀರ, ಬಟ್ ನಾವು ಹಂಗಲ್ಲ, ನಾವು ಮಾಡಿ ನಮ್ಮನೆ ಕೆಲಸಗಳು ನಾವು ಮಾಡಲೇಬೇಕು. ಅದರಿಂದ ಮಾಡಲೇಬೇಕು ಅನ್ನೋಕ್ಕಿಂತ ನಮ್ಮನೆ ಕೆಲಸ ಅಲ್ವಾ ಅದು, ಅದರಿಂದ ನಾವೇ ಮಾಡ್ತೀವಿ. ಆಲ್ಮೋಸ್ಟ್ ನಮ್ಮ ಕೈಯಲ್ಲಿ ಆಗಲ್ಲ ಕೆಲಸಗಳು ಅಂದಾಗ ನಾವು ಕೆಲಸದವ್ರಿಗೆ ಹೇಳ್ತೀವಿ ಬಂದು ಕೆಲಸ ಮಾಡಿಕೊಡಿ ಅಂತ. ಆದರೆ ನಾವೇ ಮಾಡೋದ್ರಿಂದ ಮಾಡಿದ್ವಿ ನಾವೇ. ಆಗ ನನ್ನ ಮಗ ವೀಡಿಯೋ ಮಾಡಿ ಹಾಕಿದ್ದ. ಸಂತು ಗುಂಡಿ ತೆಗೆದು ನಮ್ಮ ಯಜಮಾನ್ರು ಆರೆಲ್ಗಳು ಮಣ್ಣೆಲ್ಲನೂ ತೆಗ್ದು ಕೊಡ್ತಿದ್ರು, ನಾನು ತುಂಬ ತುಂಬ ಕೊಡ್ತಿದ್ದೆ ಮೇಲ್ಗಡೆ. ಅದನ್ನು ನನ್ನ ಮಗ ತೆಗ್ದಾಕ್ತಿದ್ದ, ಬಟ್ ಅದನ್ನು ಮಾಡಿ ತೋ ವೀಡಿಯೋ ಮಾಡಿದ್ದಾನೆ, ನಾನು ನೋಡಿರಲಿಲ್ಲ. ಸಂಪು ರೆಡಿಯಾಗಿದೆ ನೋಡಿ. ನಾವು ಪೈಪ್ ಅಂದರೆ ನಮ್ಮ ಬೋರ್ ಕೊಡಿಸಿಲ್ಲ, ಅದರಿಂದ ಸಂಪ್ ಮಾಡಿಸಿದ್ವಿ. ಅದ್ರ ಜೊತೆ ಸಂಪ್ ಮಾಡಿಸಿದಾಗಲೂ ಕ್ಯೂರಿಂಗ್ ಆಗಲಿ ಅಂತ ಹೇಳ್ಬಿಟ್ಟು ನಾವು ಗೋಣಿ ಚೀಲನ ಅದ್ರ ಮೇಲೆ ಹಾಕಿ ಚೆನ್ನಾಗಿ ನೀರು ಹಾಕಿದ್ವಿ, ಚೆನ್ನಾಗಿ ಕ್ಯೂರಿಂಗ್ ಆಗಲಿ ಅಂತ. ಅದೊಂದಲ್ಲಿ ನೀರು ಬಿಟ್ಟಾಗ ಮೋಟ್ರ್ ಹಾಕ್ಕೊಂಡು ಸಂಪ್ ತುಂಬಿಸ್ತಿರೋದು. ಮತ್ತು ನನ್ನ ಮಗ ಅದು ಸಂಪ್ ಸುತ್ತ ಮಣ್ಣು ಬಿಡಬೇಕಿತ್ತು, ಯಾಕಂದರೆ ಸುತ್ತ ಗ್ಯಾಪ್ ಇತ್ತು, ಅವ್ರು ಗೋಡೆ ಕಟ್ಕೊಳಕ್ಕೆ ತೆಗ್ಸಿದ್ರು ಎಕ್ಸ್ಟ್ರಾನ, ಅದರಿಂದ ಫುಲ್ ಸುತ್ತ ಮಣ್ಣು ಬಿಡಬೇಕಿತ್ತು. ಆಗ ನನ್ನ ಮಗ, ನಾವಿಬ್ಬರೇ ಇದ್ವಿ, ನಮ್ಮ ಯಜಮಾನ್ರು ಇರಲಿಲ್ಲ. ಅದಕ್ಕೆ ನನ್ನ ಮಗ ಮಗ ಬಂದುಬಿಟ್ಟು ಬನ್ನಿ ಅಮ್ಮ ನಾನು ತುಂಬಿಕೊಡ್ತೀನಿ, ನೀವು ತುಂಬ ತಗೋಗ್ಬಿಟ್ಟು ಬಾಣ್ಲೀಲಿ ಹಾಕಿ ಅಂತ. ನಾವು ಸಂಪ್ ಸುತ್ತ ಮಣ್ಣು ಬಿಡಬೇಕಿತ್ತಲ್ಲ, ಅದಕ್ಕೆ ಅವನು ತುಂಬಿಕೊಡ್ತಿದ್ದ, ನಾವು ತಗೋಗಿ ಹಾಕ್ತಿದ್ದೆ. ಅಂದರೆ ನಮ್ಮ ಯಜಮಾನ್ರು ಇಲ್ಲಾಂದರೆ ನಾವಿಬ್ಬರೇ ಕೆಲಸ ಮಾಡ್ಕೊಳ್ತಿದ್ವಿ. ಅವರು ಕೆಲಸ ಹೊರಗಡೆ ಹೋಗಿದ್ರೆ, ಅವರು ಆಟೋ ಹೊಡಿಯೋದ್ರಿಂದ ಬಾಡಿಗೆ ಇದ್ದಾಗ ಹೊರಗಡೆ ಹೋಗೋರು.
ಫ್ರೀ ಇದ್ದಾಗ ಮನೇಲಿ ಬಂದು ಕೆಲಸ ಮಾಡಿಕೊಡೋರು. ನಾವು ಮಧ್ಯಾಹ್ನದವರೆಗೆ ನಾನು ನನ್ನ ಮಗ ಇಬ್ಬರೂ ತುಂಬ ಹಾಕಿದ್ವಿ. ತುಂಬ ಬಿಸಿಲು ಆ ಟೈಮಲ್ಲಿ. ಆದರೂ ನನ್ನ ಮಗ ಬನ್ನಿ ಅಮ್ಮ ನಾವು ಮಾಡೋಣ, ಕುತ್ಕೊಳ್ಳೋದು ಬೇಡ ಅಂತ ಹೇಳೋನು. ಅಮ್ಮ ಯಾರು ಮಾಡಿಕೊಡ್ತಾರೆ, ನಾವೇ ಮಾಡೋಣ ಬನ್ನಿ ಅಂತ ಹೇಳೋನು. ಆ ವಿಷಯಕ್ಕೆ ನನ್ನ ಮಗನ ತುಂಬ ಖುಷಿ ಇದೆ. ಮತ್ತು ನಾವು ಮೂರು ತಿಂಗಳು ಬಿಟ್ಟಿದ್ವಿ ಫೌಂಡೇಶನ್ ಮಾಡಿ. ನೋಡಿ ಪಾ ಕಾಣಿಸ್ತಿದೆ, ನಾವು ಚೀಲ ಹಾಕಿದ್ವಲ್ಲ ಫೌಂಡೇಶನ್ ಮೇಲೆ, ಅದರಿಂದ ಕ್ಯೂರಿಂಗ್ ಆಗಲಿ ಅಂತ ಚೀಲ ಹಾಕಿದ್ವಿ. ಅದರಲ್ಲಿ ಇದ್ದಿದ್ದ ಭತ್ತ ಎಲ್ಲ ಬೆಳ್ಕೊಂಡಿದೆ ನೋಡಿ ಸುತ್ತ. ಆಮೇಲೆ ನಾವು ಮತ್ತೆ ಹೋಗಿ ಡೇಟ್ ಕೇಳಿಕೊಂಡು ನಿಲ ನಿಲ್ಲಿಸಿದ್ವಿ. ನಿಲ ನಿಲ್ಲಿಸ್ಬೇಕು, ನಾವು ಸ್ಟೀಲ್ದು ಕಂಬಿಗಳು ಕೊಟ್ಟಿದ್ದೀವಿ ಒಂದು ಸೈಡು, ಮೂರು ಸ್ಟೆಪ್ಪು ವಿಂಡೋ ಬರೋಂಗೆ ಮಾಡಿಸಿದ್ದೀವಿ. ನಮ್ಮದು ದಕ್ಷಿಣಕ್ಕಿದೆ ಬಾಗಿಲು, ಅದರಿಂದ ಇಲ್ಲಿದೆ ನೋಡಿ. ಅದು ಅದಾದಮೇಲೆ ಅವರು ಈಶಾನ್ಯ ಮೂಲೆ ಪೂಜೆ ಮಾಡಿ ಅಂತ ಹೇಳಿದ್ರು. ಈಶಾನ್ಯ ಮೂಲೆ ಪೂಜೆ ಮಾಡಿ ಅದು ನಿಲ ನಿಲ್ಲಿಸಿದ್ವಿ. ನಿಲ್ಲಿಸಾದ್ಮೇಲೆ ನಾನೋಗಿ ಈಶಾನ್ಯ ಮೂಲೆ ಪೂಜೆ ಮಾಡಿ ಅಂತ ನಾನು ಮಾಡಬೇಕು ಅಂತ ಹೇಳಿದ್ರು. ಹೋಗಿ ಪೂಜೆ ಮಾಡಿದ್ವಿ ಈಶಾನ್ಯ ಮೂಲೆನ. ಅದಾದಮೇಲೆ ಮೂರು ಜನ ಇಲ್ಲ ಐದು ಜನದ ಹತ್ರ ಪೂಜೆ ಮಾಡಿಸಿ ಹೆಣ್ಮಕ್ಳ ಹತ್ರ ಅಂತ ಹೇಳಿದ್ರು. ಅಂದರೆ ಮುತ್ತೈದೆಯವರು ಅಂತಲ್ಲ, ಅವ್ರ ಹತ್ರ ಪೂಜೆ ಮಾಡಿಸಿ ಅಂತ ಹೇಳಿದರು. ಅದರಿಂದ ಪೂಜೆ ಮಾಡಿಸಿದ್ವಿ. ಪೂಜೆ ಮಾಡಿಸಿದ್ಮೇಲೆ ಅದಕ್ಕೆ ಏನಾದ್ರು ಒಂದು ಸ್ವೀಟ್, ಅಂದರೆ ನಮ್ಮ ಸೈಡ್ ಕೊಬ್ಬರಿ ಸಕ್ಕರೆ ಏನಾದ್ರು ಕೊಡ್ತಾರೆ, ಆ ಥರದ್ದು ಏನಾದ್ರು ಮಾಡ್ಬಿಟ್ಟು ಕೊಡಿ, ಅಂದರೆ ಎಲ್ಲರಿಂದ ನಮಗೆ ಆಶೀರ್ವಾದ ಸಿಗಬೇಕು ಅಂತ ಹೇಳಿದರು. ಅದರಿಂದ ಫೈನಲಿ ಪೂಜೆ ಮಾಡಿ ನಿಲ ನಿಲ್ಲಿಸಿದ್ವಿ. ಏನೇ ಆದರೂ ಒಂಥರ ಖುಷಿ ಇರುತ್ತಲ್ವ, ನಾವು ಮನೆ ಕಟ್ತಿದ್ದೀವಿ ಅಂತ ಅಂದಾಗ ಆಗೋ ಖುಷಿ ಇದೆಯಲ್ಲ, ಅದು ಬೇರೆಯವ್ರು ಕಟ್ಬೇಕಾದ್ರೆ ಏನು ಅನಿಸ್ತಿರುತ್ತೆ ನಮಗೆ, ನಾವು ಒಂದು ಮನೆ ಕಟ್ಟಬೇಕು ಅನ್ನೋ. ಬೇರೆಯವ್ರಿಗೆ ಅನಿಸಿದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ, ಮಿಡಲ್ ಕ್ಲಾಸ್ ಲೈಫಿಂದ ಬಂದಿರೋಳು ನಾನು. ಆದ್ದರಿಂದ ನನಗೂ ಆಸೆ ಇತ್ತು, ತುಂಬ ದಿನದ ಆಸೆ ಇದು. ತುಂಬ ಅಂದರೆ ನಾವು ಮನೆ ಕಟ್ಟಲೇಬೇಕು ಅಂತ ಅಂದ್ಕೊಂಡಿದ್ವಿ. ದೇವ್ರ ದಯೆಯಿಂದ ನಾನು ಒಂದು ದೇವ್ರ ನಂಬಿದ್ದೆ, ಆದ್ದರಿಂದ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಏನಿಲ್ಲ, ಆ ಫೋಟೋ ತಂದು ಮನೇಲಿ ಪೂಜೆ ಮಾಡಿದ್ದಷ್ಟೇ. ಅದು ಯಾವುದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಆದರೂ ಆಸೆ ಅನ್ನೋದು ಇದ್ದೇ ಇರುತ್ತಲ್ಲ ಯಾರಿಗೆ ಆದರೂ. ಮಿಡಲ್ ಕ್ಲಾಸ್ ಲೈಫಲ್ಲಿ ಇದ್ವಿ ಅಂದಮೇಲೆ ಅವ್ರ ಸ್ವಂತ ನಾವೇ ನಮ್ಮ ದುಡ್ಡಿಂದ ಕಟ್ಟಬೇಕು ಅನ್ನೋ ಆಸೆ ಇದೆಯಲ್ಲ, ಅದಂತೂ ಎಲ್ಲರಿಗೂ ಇದ್ದೇ ಇರುತ್ತೆ. ಫೈನಲಾಗಿ ನಾವು ಮನೆ ಕಟ್ತಿದ್ದೀವಿ ಅನ್ನೋ ಖುಷಿ ಒಂದು ಕಡೆ ಆದರೆ, ಸ್ವಲ್ಪ ಮನೆ ಕಡೆಗೆ ಮನೆ ಮನೆ ಪರಿಸ್ಥಿತಿ ಮತ್ತು ಮನ ಪರಿಸ್ಥಿತಿ ತುಂಬ ಹದಗೆಟ್ಬಿಡುತ್ತೆ ಈ ಟೈಮಲ್ಲಿ. ಅದಂತೂ ಎಲ್ಲರೂ ನೆನ್ಪಿಟ್ಕೊಳ್ಳಿ. ನನಗಾಗಿದ್ದ ಅನುಭವನ ಹೇಳ್ತಿದ್ದೀನಿ. ನನಗಂತೂ ಎಲ್ತ್ ಇಶ್ಯೂಸ್ ಅಂತೂ ತುಂಬ ಅಂದರೆ ತುಂಬ ಸ್ಟಾರ್ಟ್ ಆಗಿಬಿಡ್ತು ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಆದಮೇಲೆ. ನನಗೆ ಅಂತಲ್ಲ, ನಮ್ಮ ಮನೇಲಿ ಪ್ರತಿಯೊಬ್ರಿಗೂ, ನಾವು ಇರೋದು ಮೂರು ಜನ, ಮೂರು ಜನಕ್ಕೂ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಲೇ ಇತ್ತು. ನನ್ನ ಮಗನಂತೂ ಒಂದು ವೀಕ್ಲಿ ಒಂದು ಸಲ ಹಾಸ್ಪಿಟಲ್ ಕರ್ಕೋಗಿದ್ದು, ಏನಾದ್ರು ಒಂದು ಎಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗೋದು, ಇಲ್ಲ ಅವ್ನಿಗೆ ಸ್ಟಮಕ್ ಪೇಯ್ನ್, ಅಮ್ಮ ಇಲ್ಲ ಕೆಮ್ಮು ಶೀತ ಸ್ಟಾರ್ಟ್ ಆಗಿಬಿಡೋದು, ಜ್ವರ ಬಂದುಬಿಡೋದು. ಅವ್ನು ಕರ್ಕೋಗಿ ಬರ್ತಿದ್ವಿ, ನೆಕ್ಸ್ಟ್ ನಾನು ಹುಷಾರಿಲ್ದಂಗೆ ಆಗ್ತಿತ್ತು. ಅದರಿಂದ ದಯವಿಟ್ಟು ಹೇಳ್ತಿದ್ದೀನಿ, ಮನೆ ಕಟ್ತಿದ್ದೀವಿ ಅಂತ ಅಂದಾಗ ಸ್ವಲ್ಪ ನಮ್ಮ ಆರೋಗ್ಯದ ಕಡೆಯೂ ಗಮನ ಕೊಡಿ.
ಗಮನ ಕೊಟ್ಟರೆ ಒಳ್ಳೆಯದು ಅಂತ ಹೇಳ್ತಿದ್ದೀನಿ. ಅದಾದಮೇಲೆ ನಾನು ಅದು ಅಷ್ಟಕ್ಕೆ ಸ್ಟಾಪ್ ಮಾಡಿದ್ದೀನಿ. ನೆಕ್ಸ್ಟು ಈ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ಅದಕ್ಕೆ ಹಾಲು ತುಪ್ಪ ಬಿಡೋಕ್ಕೆ ಹೇಳಿದರು. ಅಂದರೆ ಇದು ತುಂಬ ಒಳ್ಳೆಯದಂತೆ ಈ ಥರ ಮಾಡಿದ್ರೆ. ಇದ್ರ ಜೊತೆ ಚಿನ್ನ ಬೆಳ್ಳಿನ ಈ ನೆಲದ ಕೆಳಗಡೆ ಇಡ್ತಾರೆ, ಅದನ್ನು ಇಟ್ಟಿದ್ರೆ ತುಂಬ ಒಳ್ಳೆಯದಂತ ಹೇಳ್ಬಿಟ್ಟು ಅದನ್ನು ಮಾಡೋಕ್ಕೆ ಹೇಳಿದ್ರು. ಫೈನಲಾಗಿ ನೆಲ ಎಲ್ಲ ನಿಲ್ಲಿಸಿದ್ವಿ. ಅಲ್ಲಿ ಓಡಾಡ್ತಿದ್ದಾನೆ ನೋಡಿ, ಅವನೇ ನನ್ನ ಮಗ. ವೀಡಿಯೋ ಮಾಡ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು ಅರ್ಧಕ್ಕೇ ವೀಡಿಯೋ ಮೊಬೈಲ್ ಕೊಟ್ಬಿಟ್ಟು ಹೋಗಿದ್ದ. ನಮ್ಮ ವೀಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you, ಧನ್ಯವಾದಗಳು.